Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
Sir, ಇದು ಪರಿಷತ್ ಆಯ್ಕೆ ವಿಚಾರವಾಗಿ ತಮ್ಮ ಅಭಿಪ್ರಾಯ ಕೂಡ ಸಂಗ್ರಹ ಏನಾದ್ರು ಆಯ್ತಾ ಸರ್? ನಿನ್ನೆ ಸಿ ಎಂ ಅವ್ರನ್ನ ಕೂಡ ಭೇಟಿ ಮಾಡಿದ್ರಿ, ಡಿ ಕೆ ಶಿವಕುಮಾರ್ ಅವರು ಹೇಳಿದಾರೆ ತಮ್ಮ ಸಲಹೆ ಪಡಿತಾರೆ ಅಂತ.
ನಾನೇನು ಹೇಳಿದ್ದು ಅಂದರೆ ಹೇಳಿದರೆ ಅದನ್ನು ಯಾರೂ ತಪ್ಪಾಗಿ ಅರ್ಥೈಸಬೇಕಾದ ಅಗತ್ಯ ಇಲ್ಲ. ಒಂದು ಪ್ರಕ್ರಿಯೆ ಇದೆ, ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಅಂತ ಹೇಳೋವಂಥದ್ದು. ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದವನು ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದರಲ್ಲೇನು ತಪ್ಪು ಅಂತ ಹೇಳಿ ಯಾರೂ ಕೂಡ ಹೇಳೋಕ್ಕಾಗಲ್ಲ. ಕನ್ಸಲ್ಟ್ ಮಾಡಿದರೆ ಏನಾಗುತ್ತೆ, ನಾವು ಹೇಳಿದ್ದೇ ಕೊಡಬೇಕು ಅಂತ ಯಾರೂ ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ಕ್ರೈಟೀರಿಯಾಗಳಿರುತ್ತೆ, ಯಾರು ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ ಮತ್ತು ಯಾವ ಸಮುದಾಯ ಪಕ್ಷದ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಜೊತೆಯಲ್ಲಿ ನಿಂತಿದೆ, ಇದೆಲ್ಲ ಯೋಚನೆ ಮಾಡಿ ಮಾಡ್ತಾರೆ. ಅದು ಮಾಡಲಿ, ನಾವು ತೊಂದರೆ ಇಲ್ಲ. ಆದರೆ ಪಕ್ಷಕ್ಕೆ ಕೆಲಸ ಮಾಡಿ ಅನೇಕ ಜನಕ್ಕೆ ಅನುಭವ ಇರ್ತದೆ, ಅಂಥವರಿಗೆ ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದೇನೆ. ಅದರಲ್ಲೇನು ತಪ್ಪೇನಿಲ್ಲ.
ಇಲ್ಲ ಸರ್, ತಾವು ಯಾರನ್ನಾದ್ರು ಹೆಸರು ರೆಫರ್ಗಳು ಮಾಡಿದ್ರ ಪರಿಷತ್ ಆಯ್ಕೆ?
ಯಾರಿಗೆ ಕೇಳೇ ಇಲ್ಲ ಅಂತ ಹೇಳಿದರೆ ರೆಫರ್ ಮಾಡೋದೇನು?
ಇಷ್ಟೆಲ್ಲ ಆದ್ಮೇಲೂ ಕೇಳಿಲ್ವಾ ಸರ್? ಕೇಳಿ.
ಬೇರೆ ಬೇರೆ ನಮ್ಮದು ಬೇರೆ ಕೆಲಸ ಇದೆಯಲ್ಲ, ನಮ್ಮ ಇಲಾಖೆಯ ಕೆಲಸಗಳು ಬಾ ಸಾಕಷ್ಟು ಇದ್ದಾವೆ. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಲಿ, ದಿನನಿತ್ಯ ಮಾತಾಡಬೇಕಾಗ್ತದೆ. ತೀರ್ಮಾನಗಳನ್ನು ತಗೊಳ್ಳೋಕೆ ಮುಂಚೆ ನಾವು ಅವ್ರ ಜೊತೆ ಕನ್ಸಲ್ಟ್ ಮಾಡಿ ಮಾಡ್ತೀವಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.